ಸುಶಾಸನ ದಿನ ಅಂತಂದ್ರೆ ನಾವು ತಿಳ್ಕೊಳ್ಬೇಕು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಲಪಡಿಸುವುದು, ಜನರು ತಮ್ಮ ಹಕ್ಕು ಮತ್ತು ಕರ್ತವ್ಯಗಳಿಗೆ ಬಾಧ್ಯರಾಗಿ ಜಾಗೃತರಾಗಲು ಪ್ರೇರೇಪಿಸುವುದು, ಯಾರಿಗೂ ನೋವುಂಟಾಗದೆ ಎಲ್ಲರಿಗೂ ಕೂಡ ಸರ್ಕಾರದ ಸವಲತ್ತುಗಳನ್ನ ತಲುಪಿಸುವುದು, ಯಾರು ನೊಂದವರಿದ್ದಾರೆ ಅವರ ಕಣ್ಣೀರನ್ನ ಒರೆಸ್ತಕ್ಕಂಥದ್ದು, ಹೀಗೆ ಮೌನವಾಗೇ ಮಾಡತಕ್ಕಂಥ ಕೆಲಸವನ್ನ ಸುಶಾಸನ ದಿನ ಅಂತ ಕರೀತೇವೆ. ಆರ್ಭಟ ಮಾಡ್ತಕ್ಕಂಥವರು ಬಹಳ, ಆದರೆ ಆರ್ಭಟವನ್ನೇ ಮಾಡದೆ ಮೌನ ಸಂಘರ್ಷವನ್ನ ಯಾರು ಮಾಡ್ತಾರೋ, ಜನರ ಕಣ್ಣೀರನ್ನ ಯಾರು ಒರೆಸ್ತಾರೋ, ಎಲ್ಲ ರೀತಿಯ ಸೌಲಭ್ಯಗಳನ್ನ ಅರ್ಹರಿಗೆ ತಲುಪಿಸ್ತಾರೋ ಅವರನ್ನ ನಾವು ಈ ರೀತಿ ನಮೂದಿಸ್ತೇವೆ. ವಿಶೇಷವಾಗಿ ಈ ದಿನ ಅಟಲ್ ಬಿಹಾರಿ ವಾಜಪೇಯಿಜಿಯವರ 100ನೇ ಜನ್ಮದಿನ ಕೂಡ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಅವರನ್ನ ಯಾವ ರೀತಿ ನಮೂದು ಮಾಡ್ತಿದ್ರು? ಅಜಾತ ಶತ್ರು. ಈ ಪದವನ್ನ ಎಲ್ಲರಿಗೂ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಅಜಾತ ಶತ್ರು ಅಂದ್ರೆ ದೇಶದಲ್ಲಿ ಹಲವು ಜಾತಿಗಳಿವೆ, ಧರ್ಮಗಳಿವೆ, ಪ್ರಾಂತ್ಯವಾರು ಇರ್ತಕ್ಕಂಥ ನಾವೆಲ್ಲರೂ ಕೂಡ ಒಬ್ಬ ವ್ಯಕ್ತಿಯನ್ನ ಅಜಾತ ಶತ್ರು ಅಂತೇಳಿ ನಾವು ನಮೂದು ಮಾಡಿದರೆ ಅದು ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಕೊಡತಕ್ಕಂಥ ವಿಶೇಷ ಗೌರವ. ಇಂಥ ಸಂದರ್ಭದಲ್ಲಿ ಮಾನ್ಯ ಅಟಲ್ಜಿ ಅವರು ಈ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅದೇ ರೀತಿಯಲ್ಲಿ ಯಾರ್ಯಾರು ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ, ತಮ್ಮನ್ನ ತಾವು ಸಮಾಜ ಸೇವೆಗೆ ತೊಡಗಿಸಿಕೊಂಡಿದ್ದಾರೆ, ಇಂಥವರನ್ನ ನಾವು ಅದೇ ರೀತಿಯಲ್ಲಿ ನಮೂದಿಸ್ತೇವೆ, ಕರೀತೇವೆ, ಗೌರವಿಸ್ತೇವೆ. ಅದಕ್ಕೆ ವಿಶೇಷವಾಗಿ ಇವತ್ತು ಮುಖಂಡರೆಲ್ಲರೂ ಸೇರಿ ರಾಮಚಂದ್ರ ಗೌಡರನ್ನ ಅಭಿನಂದಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ದೇವೆ. ನಿಜವಾಗಿಯೂ ನಾವೆಲ್ಲರೂ ಭಾಗ್ಯಶಾಲಿಗಳು. ಅಶ್ವತ್ಥನಾರಾಯಣರವರು ಅವರ ಬಗ್ಗೆ ವಿವರಣೆ ನೀಡುವಾಗ ಅವರ ಶ್ರಮ ಎಷ್ಟು, ಈ ಪಕ್ಷಕ್ಕೆ ಅವರು ಯಾವ ರೀತಿಯಲ್ಲೆಲ್ಲ ದುಡಿದಿದ್ದಾರೆ, ಕಾರ್ಯಕರ್ತರನ್ನ, ಸಂಘಟನೆಯನ್ನ ಯಾವ ರೀತಿಯಲ್ಲಿ ಬಲಪಡಿಸಿದ್ದಾರೆ, ಕಷ್ಟ ಸಂದರ್ಭಗಳಲ್ಲಿ ಅವರು ಕಾರ್ಯಕರ್ತರನ್ನ ಯಾವ ರೀತಿಯಲ್ಲಿ ಹುರಿದುಂಬಿಸ್ತಿದ್ರು ಅಂತಕ್ಕಂಥದ್ದನ್ನ ವಿವರಿಸಿದ್ದಾರೆ.
ಅವರೊಬ್ಬರು ಮಾತ್ರ ಅಲ್ಲ, ಹೀಗೆ ಪಕ್ಷದಲ್ಲಿ ಅನೇಕರು ಅನೇಕರು ಈ ರೀತಿಯ ಕೆಲಸಗಳನ್ನ ಮಾಡಿದ್ದಾರೆ. ಆದರೆ ಎಲ್ಲರನ್ನೂ ಒಂದೇ ಸಾರಿಗೆ ಗೌರವಿಸಲಿಕ್ಕೆ ಅಥವಾ ಅಭಿನಂದಿಸಲಿಕ್ಕೆ ಸಾಧ್ಯ ಆಗದಿರಬಹುದು. ಆದರೆ ಅಂತಹ ಉನ್ನತ ಉತ್ತಮ ಕಾರ್ಯವನ್ನ ಮಾಡ್ತಕ್ಕಂಥ ಸರ್ವರಿಗೂ ಕೂಡ ಇವತ್ತು ರಾಮಚಂದ್ರ ಗೌಡರಿಗೆ ನಾವು ಕೊಟ್ಟ ಅಭಿನಂದನೆ ಅಥವಾ ಸನ್ಮಾನ ಅವರ ಮೂಲಕ ಎಲ್ಲರಿಗೂ ತಲುಪಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಪ್ರಸ್ತುತ ಸಂದರ್ಭದಲ್ಲಿ ಇಂಥ ಮುತ್ಸದ್ದಿಗಳ ಕೆಲಸ ಬಹಳ ಇದೆ. ಯಾಕೆ ಅಂತಂದ್ರೆ ಸಂಘಟನೆ ಬಹಳ ಬಲಗೊಳ್ಳಬೇಕಾಗಿದೆ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಸುಶಾಸನ ಅಂತಂದ್ರೆ ಸಮಯ ಆಗಿದೆ, ಬಹಳ ಉತ್ತಮವಾದ ಕಾರ್ಯವನ್ನು ಮಾಡತಕ್ಕಂಥದ್ದು. ಆದ್ರೆ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಸುಶಾಸನ ಇಲ್ಲ, ದುಶಾಸನ ಆಗಿದೆ.